ಯಶಸ್ವಿಯಾಗಿ ನಡೆದ ಬಳ್ಳಾರಿಯ ನಾಗರಿಕ ಹೋರಾಟ ಸಮಿತಿಯ ಬೃಹತ್ ಜನತೆಯ ಸಮಾವೇಶ.
ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಬಳ್ಳಾರಿ ನಾಗರಿಕರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಬಳ್ಳಾರಿ ನಗರದ ಎಲ್ಲಾ ರಸ್ತೆಗಳನ್ನು ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ.
ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ.
ಬಳ್ಳಾರಿ ನಗರದ ಎಲ್ಲಾ ರಸ್ತೆಗಳನ್ನು ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ.
ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ.
ಕುಡಿಯುವ ನೀರಿನ ಚರಂಡಿ ನೀರಿನ ಮಿಶ್ರಣವನ್ನು ತಡೆಗಟ್ಟೆ, ತಡೆಗಟ್ಟೆ.
ತಡೆಗಟ್ಟೆ, ತಡೆಗಟ್ಟೆ.
ಕುಡಿಯುವ ನೀರಿನ ಚರಂಡಿ ನೀರಿನ ಮಿಶ್ರಣ ತಡೆಗಟ್ಟೆ, ತಡೆಗಟ್ಟೆ.
ತಡೆಗಟ್ಟೆ, ತಡೆಗಟ್ಟೆ.
ನಗರದ ಮೂಲಭೂತ ಸಮಸ್ಯೆಗಳಿಗೆ ಆಗ್ರಹಿಸಿ 1 ಲಕ್ಷ ಸಹಿ ಸಂಗ್ರಹ ಅಭಿಯಾನ ನಡೆಸಿದ್ದ ಹೋರಾಟ ಸಮಿತಿ ಇದೇ 27ರಂದು ನಗರದ ಗಾಂಧಿ ಭವನದಲ್ಲಿ ಬೃಹತ್ ಜನತೆ ಸಮಾವೇಶ ನಡೆಸಲಾಯಿತು. ಸಮಾವೇಶದಲ್ಲಿ ಶುದ್ಧ ಕುಡಿಯುವ ನೀರು, ಒಳಚರಂಡಿ, ಹಾಳಾದ ರಸ್ತೆಗಳ ದುರಸ್ತಿಗಾಗಿ ಮತ್ತು ಬೀದಿ ನಾಯಿ ಮತ್ತು ಬೀಡಾಡಿ ದನಗಳ ಹಾವಳಿಯನ್ನು ತಪ್ಪಿಸಲು ಆಗ್ರಹಿಸಲಾಯಿತು. ಬಳ್ಳಾರಿಯ ಹಿರಿಯ ನ್ಯಾಯವಾದಿಗಳಾದ ಆರ್. ಪಾಂಡು ಅವರು ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಬಳ್ಳಾರಿಯನ್ನು ಲಂಡನ್ ಅಥವಾ ಪ್ಯಾರಿಸ್ ಮಾಡಿ ಎಂದು ನಾವು ಕೇಳುತ್ತಿಲ್ಲ. ನಾವು ಕೇಳುತ್ತಿರುವುದು ಶುದ್ಧ ನೀರು, ಗಾಳಿ, ಒಳ್ಳೆಯ ರಸ್ತೆಗಳು ಕೊಡಿ ಎಂದು ಮಹಾನಗರ ಪಾಲಿಕೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಎಚ್ಚೆತ್ತುಕೊಳ್ಳದಿದ್ದರೆ ನಮ್ಮ ಬಳ್ಳಾರಿಯು ಎಂದೆಂದೂ ಮುಂದುವರಲಿಕ್ಕೆ ಸಾಧ್ಯ ಇಲ್ಲ. ಇದು ನೀರಿನ ಒಂದೇ ಅಲ್ಲ, ಡ್ರೈನೇಜಿನ ಒಂದೇ ಅಲ್ಲ, ಬೀದಿ ನಾಯಿಗಳು, ಬೀದಿ ದನಗಳು, ದಿನಾಲು ದಿನನಿತ್ಯ ನಾವು ಕೇಳ್ತಕ್ಕಂಥ ಸಂಗತಿಗಳೇ ಇವೆ. ನಾವು ಎಷ್ಟು ಹೇಳಿದ್ರು ಅವರಿಗೆ ಇದೇ ಇಲ್ಲ. ಕರೆಂಟ್ನವರು ನಾಟಕ ಆಡ್ತಾರೆ, ಐದೈದು ನಿಮಿಷ ತೆಗೆದು ಇಲ್ಲೆಲ್ಲ ಒಂದೊಂದು ಸ್ಪೂರನ್ನು ತೆಗೆದು ಅದು ರಿಪೇರಿ, ಇದು ರಿಪೇರಿ ಅಂತೇಳು ಎಲ್ಲ ಒಂದು ಕೂಡ ಸರಿ ಇಲ್ಲ ನಮ್ಮ ಬಳ್ಳಾರಿಯಲ್ಲಿ. ಆದ್ದರಿಂದ ನಾವು ಹೋರಾಟ ಮಾಡಬೇಕು. ಹೋರಾಟ ಮಾಡೋದ್ರಿಂದ ನಮಗೆ ಜಯ. ಆದ್ದರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು, ಹೋರಾಟಕ್ಕೆ ಸಿದ್ಧರಾಗಬೇಕು. ನಾವು ಹೋರಾಟವನ್ನು ಸಿದ್ಧರಾಗಿ ಹೋರಾಟ ಮಾಡಿ ನಮ್ಮ ಜನ್ಮ ಸಿದ್ಧ ಹಕ್ಕು ನಾವು ಪಡಿಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನಿಮಗೆ ಗೊತ್ತಿದೆ, ಎಲೆಕ್ಷನ್ ಡಿಕ್ಲೇರ್ ಆಯಿತು. ಡಿಕ್ಲೇರ್ ಆದಮೇಲೆ ಕೆಲವು ರಸ್ತೆಗಳೆಲ್ಲ ಹಾಕಿದ್ರು. ಅದು ಮುಗಿದ ಮೇಲೆ ಇವತ್ತು ನಾವಿದನ್ನು ಮಾಡೋದಕ್ಕಿಂತ ಮುಂಚಿತವಾಗಿ 2 ಸಾರಿ ಪ್ರೆಸ್ ಮೀಟಿಂಗ್ ಮಾಡಿದ್ವಿ. 2 ಸಾರಿ ಪ್ರೆಸ್ ಮೀಟ್ ಆದಮೇಲೆ 2 ಸಾರಿ ಪ್ರೊಟೆಸ್ಟ್ ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ, ಪ್ರತಿಭಟನೆ ಮಾಡಿದ್ವಿ ಎಲ್ಲಿ ಕಾರ್ಪೊರೇಷನ್ ಎದುರುಗಡೆ. ಅದಾದ ನಂತರ 3ನೇ ಪ್ರೆಸ್ ಮೀಟ್ ಮಾಡಿ ಆವತ್ತು 1 ಲಕ್ಷ ಸಹಿ ಸಂಗ್ರಹಣಾ ಕಾರ್ಯಕ್ರಮ, ಅದಾದ ನಂತರ ಒಂದು ಸಮಾವೇಶ ಮಾಡಬೇಕು ಅಂತ ನಿರ್ಧಾರ ತಗೊಂಡ್ರು. ಅದಾದಮೇಲೆ ಸಹಿ ಸಂಗ್ರಹಣಾ ಕಾರ್ಯಕ್ರಮ ಕೂಡ ಚೆನ್ನಾಗಾಯ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊದಲು ರಾಯಲ್ ಸರ್ಕಲಲ್ಲಿ ಮಾಡಿದ್ವಿ 30ನೇ ತಾರೀಕು. ಅದಾದಮೇಲೆ SP circle, Moti circle, Kaul.
ಕಾರ್ಯಕ್ರಮದಲ್ಲಿ ಸಮಿತಿಯ ಸಲಹೆಗಾರರಾದ ನರಸಣ್ಣ, ಸೋಮಶೇಖರ್ ಗೌಡ, ಶ್ಯಾಮಸುಂದರ, ಸದಸ್ಯರಾದ ಪ್ರಮೋದ್, ಶಾಂತ, ಗೋವಿಂದ ಸೇರಿದಂತೆ ನಗರದ ನೂರಾರು ನಾಗರಿಕರು ಭಾಗಿಯಾಗಿದ್ದರು.